ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಸೀನು. ನಾನು ಮತ್ತು ನನ್ನ ಫ್ರೆಂಡ್ ರಾಮ ಇಬ್ಬರು ಸೇರಿ ಬಂದಾಲೂರಿನಲ್ಲಿ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಓದುತ್ತಿದ್ದೆವು. ಇಬ್ಬರು ಸೇರಿಕೊಂಡು ಒಂದು ರೂಮ್ ಮಾಡಿಕೊಂಡು ವಾಸಿಸುತ್ತಿದ್ದೆವು. ಅವನ ಊರು ಪಿತ್ತಪ್ಪನ್ಪುರ ಸಮೀಪದ ಒಂದು ಹಳ್ಳಿ. ರಾಮಣ್ಣ ಚಿಕ್ಕವನಿರುವಾಗಲೇ ಅವರ ಅಪ್ಪ ತೀರಿಕೊಂಡಿದ್ದರು. ಅವರ ಮನೆಯಲ್ಲಿ ಅವನ ತಂಗಿ ಮತ್ತು ಅಮ್ಮ ಮಾತ್ರ ಇರುತ್ತಿದ್ದರು. ರಾಮಣ್ಣನ ಅಮ್ಮನ ಹೆಸರು ನಯನ, ತಂಗಿಯ ಹೆಸರು ಪಲ್ಲವಿ. ಒಮ್ಮೆ ಆತನ ತಂಗಿಗೆ ಒಳ್ಳೆಯ ಸಂಬಂಧ ಕೂಡಿ ಬಂದಿತ್ತು. ಅದಕ್ಕಾಗಿಯೇ ಮನೆಯಲ್ಲಿ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸುವ ನಿರ್ಧಾರ ಮಾಡಿದರು. ಆತನಿಗೆ ಅಪ್ಪ ಇಲ್ಲದ ಕಾರಣ ಮದುವೆಯ ಎಲ್ಲಾ ಜವಾಬ್ದಾರಿ ನನ್ನ ಗೆಳೆಯನ ಮೇಲಿದೆ. ಮದುವೆಯ ತಯಾರಿಯ ಕೆಲಸ ತುಂಬಾ ಇದ್ದ ಕಾರಣ ಒಂದು ತಿಂಗಳ ಮುಂಚೆಯೇ ಆತ ಊರಿಗೆ ಹೋಗಬೇಕಾಗಿತ್ತು. ಮೊದಲ ಸಿಮ್ ಪರೀಕ್ಷೆ ಮುಗಿದ ಕಾರಣ ನನ್ನನ್ನೂ ಕೂಡ ಅವನ ಊರಿಗೆ ಕರೆದುಕೊಂಡು ಹೋದ. ಪಲ್ಲವಿ ಬಗ್ಗೆ ಹೇಳಬೇಕೆಂದರೆ ಅವರ ವಯಸ್ಸು 19. ನೋಡಲು ಒಳ್ಳೆಯ ದಂತದ ಬೊಂಬೆಯಂತೆ ಇದ್ದಳು. ಅವರ ಮನೆಗೆ ಹೋದಾಗ ಆತನ ಅಮ್ಮ ಮತ್ತು ತಂಗಿಯ ಪರಿಚಯವಾಯಿತು. ಆಗೊಮ್ಮೆ ಈಗೊಮ್ಮೆ ಅವನ ತಂಗಿಯೊಂದಿಗೆ ಫೋನ್ನಲ್ಲಿ ಮಾತನಾಡಿದ್ದೆ, ಆದರೆ ನೇರವಾಗಿ ನೋಡಿರಲಿಲ್ಲ. ಮೊದಲ ಬಾರಿಗೆ ಅವಳನ್ನು ಕಂಡೆ. ಅವರ ಬಗ್ಗೆ ಯಾವ ಕೆಟ್ಟ ಉದ್ದೇಶವೂ ಇರಲಿಲ್ಲ. ಮದುವೆಗೆ ಸ್ವಲ್ಪ ಮುಂಚೆಯೇ ಹೋದದ್ದರಿಂದ ಆಂಟಿಗೆ ತುಂಬಾ ಸಂತೋಷವಾಯಿತು. ಆಂಟಿಗೆ ಸುಮಾರು 39 ವರ್ಷ ಇರಬಹುದು, ಆದರೆ ನೋಡುವುದಕ್ಕೆ ಹಾಗೆ ಅನ್ನಿಸುತ್ತಿರಲಿಲ್ಲ. ಅವರಿಗೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾಯಿತು. ಅವರ ಮನೆಯಲ್ಲಿ ನಾನು ಯಾವುದೇ ಆಲೋಚನೆ ಇಲ್ಲದೆ ನನ್ನ ಪಾಡಿಗೆ ಇದ್ದೆ. ಒಂದೆರಡು ದಿನಗಳು ಹೇಗೆ ಕಳೆಯಿತು ಗೊತ್ತಾಗಿರಲಿಲ್ಲ. ನನಗೂ ಹೊಸ ಜಾಗ, ಹೊಸ ಪರಿಸರ ಎಂದು ತುಂಬಾ ಖುಷಿಯಾಗಿತ್ತು. ಊರಿನ ವಾತಾವರಣ ಪ್ರಶಾಂತವಾಗಿತ್ತು. ಊರಲ್ಲಿ ಸುತ್ತಾಡುತ್ತಿದ್ದಾಗ ರಾಮಣ್ಣ ತನ್ನ ಸ್ನೇಹಿತರನ್ನು ಪರಿಚಯಿಸಿಕೊಟ್ಟ. ನಾವು ಅವಾಗ ಅವಾಗ ಎಣ್ಣೆ ಹೊಡೆಯುತ್ತಿದ್ದೆವು. ಆದರೆ ಒಂದು ದಿನ ಅವರು ನಶೆಯಲ್ಲಿ ಆಡಿಕೊಂಡ ಮಾತುಗಳನ್ನು ಕೇಳಿ ನನಗೆ ಶಾಕ್ ಆಯಿತು. ರಾಮಣ್ಣನ ತಂಗಿಗೆ ಯಾಕೆ ಅಷ್ಟು ಬೇಗ ಮದುವೆ ಮಾಡುತ್ತಿದ್ದಾರೆ ಎನ್ನುವ ವಿಚಾರ ಆಗ ನನಗೆ ಅರ್ಥವಾಯಿತು. ಪಲ್ಲವಿ ಗಂಡಸರ ವಿಷಯದಲ್ಲಿ ಸ್ವಲ್ಪ ಬೇರೆ ತರಹದವಳು ಎಂದು ಅವನ ಸ್ನೇಹಿತರಿಂದ ತಿಳಿಯಿತು. ಅವರಿಗೆ ಗೊತ್ತಿರುವ ಇಬ್ಬರು ಪಕ್ಕದೂರಿನ ಯುವಕರು ಈಗಾಗಲೇ ಎಲ್ಲವನ್ನೂ ಅನುಭವಿಸಿದ್ದರು. ಈ ವಿಷಯ ಪಲ್ಲವಿಯ ತಾಯಿಗೆ ಗೊತ್ತಾಗಿ ಅವರ ಸಂಬಂಧಿಕರಲ್ಲಿ ಒಬ್ಬನನ್ನು ನೋಡಿ ಆದಷ್ಟು ಬೇಗ ಮದುವೆ ಮಾಡುವ ನಿರ್ಧಾರಕ್ಕೆ ಬಂದರು. ಮೊದಲು ನಂಬಲು ಆಗಲಿಲ್ಲ, ಆದರೆ ನಂತರ ವಿಚಾರ ತಿಳಿಯಲು ನಾನು ಪ್ರಯತ್ನ ಮಾಡಿದೆ. ಪಲ್ಲವಿಯ ಬಗ್ಗೆ ನನಗೆ ಏನೂ ಫೀಲ್ ಇರಲಿಲ್ಲ, ಆದರೆ ಆ ಮಾತುಗಳನ್ನು ಕೇಳಿದ ನಂತರ ಆಕೆಯನ್ನು ಪ್ರತಿದಿನ ಗಮನಿಸಲು ಶುರು ಮಾಡಿದೆ. ಅದೇ ಊರಿನ ಪಕ್ಕದ ಊರಿನಲ್ಲಿ ರಾಮಣ್ಣನ ಚಿಕ್ಕಪ್ಪ ಇದ್ದರು. ಅವರನ್ನು ಮದುವೆಗೆ ಕರೆದು ಆಭರಣ ಖರೀದಿಗೆ ಹೋದರು. ಅದಕ್ಕಾಗಿ ರಾಮಣ್ಣ ಮನೆಗೆ ಹೊರಟ. ನನಗೆ ಮನೆಯಲ್ಲಿ ಇರುವಂತೆ, ಅವನ ತಂಗಿ ಮತ್ತು ಅಮ್ಮನಿಗೆ ಸಹಾಯ ಮಾಡುವಂತೆ ಹೇಳಿ ಹೋದ.
ನಾನು ಸರಿ ಎಂದು ಹೇಳಿದೆ. ಪಲ್ಲವಿ ತನ್ನ ಅಮ್ಮನ ಜೊತೆ ಇರುವ ಸಮಯದಲ್ಲಿ ನನಗೆ ಮಾತಾಡುತ್ತಿದ್ದಳು. ಅಮ್ಮ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಗ ನನ್ನೊಂದಿಗೆ ಜಾಲಿಯಾಗಿ ಮಾತನಾಡುತ್ತಿದ್ದಳು. ಮಾತಿನ ನಡುವೆ ತನ್ನ ಅಂದವನ್ನು ಅಲ್ಪ ಸ್ವಲ್ಪ ಕಣ್ಣಿಗೆ ಬೀಳುವಂತೆ ಮಾಡಿ ನನ್ನನ್ನು ಕೆಣಕುತ್ತಿದ್ದಳು. ರಾಮಣ್ಣ ಹೋಗಿ 2 ದಿನವಾದಾಗ ಮನೆಯಲ್ಲಿ ತಾಯಿ ಕೂಡ ನನ್ನೊಂದಿಗೆ ತುಂಬಾ ಚೆನ್ನಾಗಿ ಮಾತನಾಡುತ್ತಿದ್ದರು. ಅವರು ತುಂಬಾ ಸುಂದರವಾಗಿ ಎತ್ತರವಾಗಿ ಇದ್ದರು. ಇಬ್ಬರು ಸುಂದರಿಯರನ್ನು ನೋಡಿ ನನಗೆ ಒಳಗೆ ಖುಷಿಯಾಗುತ್ತಿತ್ತು. ಅವರ ನಡೆನುಡಿಗಳನ್ನು ನೋಡುತ್ತಾ ಇರುವುದೇ ಕಣ್ಣಿಗೆ ಕಟ್ಟಿದಂತೆ ಇತ್ತು. ನಾನು ಎಷ್ಟೇ ಆಗಲಿ ವಯಸ್ಸಿನ ಹುಡುಗ ಅಲ್ವಾ? ನನಗೂ ಬೇರೆ ಬೇರೆ ವಿಚಾರಗಳು ತಲೆಗೆ ಬರುತ್ತಿದ್ದವು. ನಾನು ಆಗೊಮ್ಮೆ ಕದ್ದು ನೋಡುವುದನ್ನು ಆಂಟಿಗೂ ತಿಳಿದು ಬಿಟ್ಟಿತು. ಆದರೆ ಅವರು ಅದನ್ನು ಲೆಕ್ಕಿಸದೇ ತಮ್ಮ ಪಾಡಿಗೆ ಇದ್ದರು. ಮಾತಿನಲ್ಲೂ ನಗುತ್ತಾ ಜೊತೆಯಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಒಂದು ದಿನ ಆಂಟಿ ಸಂತೆಗೆ ಹೋಗಬೇಕೆಂದು ಹೇಳಿ ಪಕ್ಕದ ಮನೆ ಆಂಟಿ ಜೊತೆ ಸಿಟಿಗೆ ಹೊರಟರು. ಬರುವಾಗ ರಾತ್ರಿ ಆಗುತ್ತದೆ ಎಂದು ಹೇಳಿದ್ದಾರೆ. ಮನೆಯಲ್ಲಿ ಪಲ್ಲವಿ ಮತ್ತು ನಾನು ಇಬ್ಬರೇ ಇದ್ದೆವು. ಬೋರ್ ಆಗುತ್ತೆ ಎಂದು ಲೂಡೋ ಆಡಲು ಕುಳಿತೆವು. ಒಂದು ದಿನ ನಾವು ಲೂಡೋ ಆಟ ಆಡುತ್ತಿದ್ದೆವು. ಆಕೆ ಮಜಾ ಬರುತ್ತೆ ಎಂದು ಹಾಸ್ಯವಾಗಿ ಹೇಳಿದಳು. ನಾನು ದುಡ್ಡು ಲುಕೇನ ಎಂದಾಗ ಅವಳು ಅದೆಲ್ಲ ಆಗುವುದಿಲ್ಲ ಎಂದು ಉತ್ತರಿಸಿದಳು. ನಾನು ಯುಯು ಆಡುವುದಿಲ್ಲ ಎಂದು ಹೇಳಿದ್ದಾಗ ಅವಳು ಸರಿ ಏನು ಇಟ್ಟುಕೊಳ್ಳೋಣ ಎಂದು ಕೇಳಿದಳು. ಸ್ವಲ್ಪ ಯೋಚಿಸಿ ನೀನು ಯಾರಿಗೂ ಹೇಳುವುದಿಲ್ಲ ಅಂದರೆ ಮಾತ್ರ ಹೇಳುತ್ತೇನೆ ಎಂದಳು. ನಾನು ಗಾಬರಾಗಿ ಒಪ್ಪಿಕೊಂಡೆ. ಆಟದಲ್ಲಿ ಸೋತವರು ತಮ್ಮ ಬಟ್ಟೆಯನ್ನು ಒಂದೊಂದು ಹಂತವಾಗಿ ತೆಗೆಯಬೇಕಾಗಿತ್ತು. ಮೊದಲ ಸುತ್ತಿನಲ್ಲಿ ನಾನು ಸೋತು ಶರ್ಟ್ ತೆಗೆದು ಹಾಕಿದೆ. ಎರಡನೇ ಸುತ್ತಿನಲ್ಲಿ ಆಕೆ ಸೋತಳು. ಆಕೆ ನನ್ನ ಮುಂದಿದ್ದು ತನ್ನ ನೈಟಿ ತೆಗೆದು ಒಳಗಿನ ಉಡುಪಿನಲ್ಲಿ ಕುಳಿತಳು. ಅದನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಹಲವು ಭಾವನೆಗಳು ಓಡಾಡಿದವು. ಮುಂದೆ ನಾನು ಮತ್ತೊಮ್ಮೆ ಸೋತು ನೈಟ್ ಪ್ಯಾಂಟ್ ತೆಗೆದಿದ್ದಾಗ ನಾವಿಬ್ಬರೂ ಒಂದೇ ರೀತಿಯಲ್ಲಿ ಇದ್ದೆವು. ಆಕೆ ನನ್ನ ಕಡೆಗೆ ಕುತೂಹಲದಿಂದ ನಗುತ್ತಾ ನೋಡುತ್ತಿತ್ತು. ಮುಂದಿನ ಗೇಮಿನಲ್ಲಿ ನಾನು ಸೋತು ಹೋದಾಗ ಅವಳು ಅದೆನಿಸುತ್ತಾಳೆ ಎಂಬ ಆಶಯದಿಂದ ನಾನೇನು ಬಿಚ್ಚುವುದಿಲ್ಲ, ಆದರೆ ನೀನು ಹೇಳಿದಂತೆ ಕೇಳುತ್ತೇನೆ ಎಂದಳು. ನಾನು ಇನ್ನೀನು ಸೋತರೆ ಬಿತ್ತಬೇಕೇ ಎಂದಾಗ ಅವಳು ಆ ತಪ್ಪದೆಯೇ ಎಂದಳು. ನಾವು ಇಬ್ಬರೂ ಕ್ರೀಡೆ ಮತ್ತು ಆನಂದದಲ್ಲಿ ಮುಳುಗಿದ್ದರು. ನಾವಿಬ್ಬರೂ ಸುಮಾರು ಅರ್ಧ ಗಂಟೆ ಮುದ್ದಾಡಿಕೊಂಡು ಕಾಲ ಕಳೆದಿದ್ದೆವು. ಅವಳು ಮದುವೆಯಾಗುವವರೆಗೆ ಹೀಗೆ ನನಗೆ ಸಂತೋಷ ಕೊಡಬೇಕು ಎಂದು ಹೇಳಿದಳು. ನಾನು ಸಮ್ಮತಿಸಿ ಸಮಾಜದಲ್ಲೂ ಹೀಗೆಯೇ ಸುಂದರ ಸಂಬಂಧವಾಗಿರಲಿ ಎಂದೆ. ಕಾಲೇಜಿನಲ್ಲಿ ನನ್ನ ಜೊತೆ ಸ್ನೇಹ ಪಾಲಿಸಿದ ಮಾಸ್ಟರ್ಗಳು ನನ್ನೊಂದಿಗೆ ನಡೆದು ನನ್ನ ಮೇಲೆ ಪ್ರೀತಿ ತೋರಿಸಿದರು. ಆದರೆ ಕೆಲವು ಘಟನೆಗಳ ಪರಿಣಾಮವಾಗಿ ಪ್ರಿನ್ಸಿಪಾಲ್ ನನ್ನ ಅಮ್ಮನಿಗೆ ವಿಷಯ ತಿಳಿಸಿ ಸಮಸ್ಯೆಗಳು ಎದುರಾಗಿದವು. ಆದರೆ ಅಮ್ಮ ನನ್ನನ್ನು ಮನೆಗೆ ಬಿಟ್ಟು ಬೇರೆ ಎಲ್ಲಿಗೆ ಕಳಿಸಲಿಲ್ಲ. ನಾನು ಹೀಗೆಯೇ ಮನೆಯಲ್ಲಿ ಓದು ಮುಗಿಸಿ ಪರೀಕ್ಷೆ ಪಾಸಾಗಿ ಬಂದಿದ್ದೆ. ಈಗ ನಾನು ಒಳ್ಳೆಯ ಸಂಬಂಧದ ಹುಡುಗನಾಗಿ ಮದುವೆಗೆ ಸಜ್ಜಾಗುತ್ತಿದ್ದೇನೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಇಷ್ಟವಾದರೆ ಈಗಲೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.